ಓಂ ಸಾಯಿರಾಮ್, ಓಂ ಸಾಯಿನಾಥಾಯ ನಮಃ. ಯಾರೆಲ್ಲ ನಮ್ಮ Saitrilokeshu ಚಾನೆಲ್ನ ವೀಕ್ಷಿಸ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಸಪೋರ್ಟ್ ಮಾಡಿ. ಬನ್ನಿ ವೀಕ್ಷಕರೇ, ಇಂದು ನಾನು ನಿಮಗೆ ಶ್ರೀ ಸಾಯಿ ಸ್ತವನ ಮಂಜರಿಯ ಬಗ್ಗೆ ತಿಳಿಸಿಕೊಡ್ತೀನಿ. ಈ ಸಾಯಿ ಸ್ತವನ ಮಂಜರಿಯ ಲೇಖಕರು ಶ್ರೀ ದಾಸಗಣು ಮಹಾರಾಜ್ ಅವರು. ಇದನ್ನು ಇವರು ಮೂಲತಃ ಮರಾಠಿ ಭಾಷೆಯಲ್ಲಿ ರಚನೆ ಮಾಡಿದರು.
ಇದರಲ್ಲಿ
ಒಟ್ಟು ನೂರ ಅರವತ್ನಾಲ್ಕು ಶ್ಲೋಕಗಳಿವೆ. ಇದು ಕೂಡ ಸಚ್ಚರಿತೆಯಷ್ಟೇ ಭಾಳ ಪವರ್ಫುಲ್. ಹಾಗೂ ಇದನ್ನು ಬಾಬಾ ಅವರ ಸ್ತುತಿ ಅಂತಲೂ ಕರೀತಾರೆ. ಹಾಗೆ ಭಕ್ತರಿಗೆ ಇದನ್ನು ಶ್ರದ್ಧೆ ಹಾಗೂ ಭಕ್ತಿ, ಶ್ರದ್ಧೆ, ಸಬೂರಿಯನ್ನು ಇಟ್ ಬೆಳೆಸೋಕೆ ಇದು ರಚಿತವಾಗಿದೆ. ಸಾಯಿ ಸ್ತವನ ಮಂಜರಿಯ ಮಹತ್ವ ಏನಪ್ಪ ಅಂತ ಅಂದರೆ, ಇದು ಸ್ತೋತ್ರದ ರೂಪದಲ್ಲಿದೆ, ಇದು ಪ್ರಾರ್ಥನೆ ರೂಪದಲ್ಲೂ ಕೂಡ ಇದೆ. ಅಂದರೆ ಇದನ್ನು ನೀವು ಎಷ್ಟು ಶ್ರದ್ಧೆ ಭಕ್ತಿಯಿಂದ ಓದ್ತೀರೋ ಅಷ್ಟು ನಿಮಗೆ ಫಲ ಸಿಗುತ್ತೆ. ಇದನ್ನು ಇದರಲ್ಲಿ saibaba ಅವರ ಗುಣ ಹಾಗೂ ಕರುಣೆ, ರಕ್ಷಣೆ, ದಯೆಗಳನ್ನು ಹೇಳಿದ್ದಾರೆ. ಹಾಗೆ ಇದರಿಂದ ನೀವು ಓದುಗರ ಮನಸ್ಸಲ್ಲಿ ಭಕ್ತಿಯನ್ನು ಬೆಳೆಸೋಕೆ ಹಾಗೂ ಅವರ ಮನಸ್ಸಿನಲ್ಲಿ ಧೈರ್ಯ, ಶಾಂತಿ, ಭರವಸೆಯನ್ನು ಮೂಡಿಸೋಕೆ ಇದನ್ನು ದಾಸಗಣು ಅವರು ಬರೆದರು. ಇದು ಅಡ್ಡಿ ಅಪಾಯದ ನಿವಾರಣೆ ಕೂಡ ಮಾಡುತ್ತೆ. ನಿಮ್ಮ ಜೀವನದಲ್ಲಿ ಏನೇ ಕಷ್ಟ ತಾಪತ್ರಯಗಳಿದ್ರೂ ಕೂಡ ನೀವು ಈ ಸಾಯಿ ಸ್ತವನ ಮಂಜರಿಯಿಂದ ಆ ಸಂಕಟದಿಂದ ಪಾರಾಗ್ಬೋದು. ನಿಮಗೆ ಸಂಕಟದ ಸಮಯದಲ್ಲಿ ಪಠಿಸಿದರೆ ಬಾಬಾ ಅವರ ಕೃಪೆ ದೊರೆಯುತ್ತೆ ಎಂಬುದು ಭಕ್ತರ ನಂಬಿಕೆ. ತುಂಬ ಭಕ್ತರಿಗೆ ಇದು ಆ್ಯಕ್ಚುಲಿ ಗೊತ್ತಿಲ್ಲ ಸಾಯಿ ಸ್ತವನ ಮಂಜರಿ ಇದೆ ಎಂಬುದು. ಇದು ಜಾಸ್ತಿ ಅಮೌಂಟ್ ಕೂಡ ಇಲ್ಲ, ಫೈವ್ ರುಪೀಸ್ ಅಥವಾ ಟೆನ್ ರುಪೀಸ್ಗೆ ಸಿಗುತ್ತೆ. ಚಿಕ್ಕ ಬುಕ್ ಆದರೂ ಕೂಡ ಇದರಲ್ಲಿ ತರ್ಟಿ ಸಿಕ್ಸ್ ಪೇಜಸ್ ಇದೆ. ಅದು ಚಿಕ್ಕ ಚಿಕ್ಕ ಅಕ್ಷರದಲ್ಲಿ, shirdiಯಲ್ಲಿ ಸಿಗೋದು ಚಿಕ್ಕ ಚಿಕ್ಕ ಅಕ್ಷರದಲ್ಲಿದೆ. ಕೆಲವರಿಗೆ ಏನನ್ಸುತ್ತೆ, ಅಯ್ಯೋ ಇದು ತುಂಬ ಲೆಂತಿ ಇದೆ, ತುಂಬ ಅಂದರೆ ಫುಲ್ಲು, ಅಂದರೆ ಇದು ಚಾಪ್ಟರ್ ವೈಸ್ ಇಲ್ಲ, ಫುಲ್ಲು ಲೆಂತಿ ಇದೆ. ಒಂದು ಅಂದರೆ ನೂರ ಅರವತ್ತ್ನಾಲ್ಕು ಶ್ಲೋಕಗಳಿದೆ ಅಲ್ಲ, ಅದು ಫುಲ್ಲು ಕಂಪ್ಲೀಟ್ ಓದಬೇಕು. ಆ ಶ್ಲೋಕಗಳಾದಮೇಲೆ ಒಂದು ಪ್ರಾರ್ಥನಾಷ್ಟಕಮ್ ಅಂತ ಬರುತ್ತೆ, ಹಾಗೆ ಅಷ್ಟೋತ್ತರ ಶತನಾಮಾವಳಿ ಬರುತ್ತೆ, ಹಾಗೆ ಹನ್ನೊಂದು ವಚನಗಳು, saibaba ಅವರು ಹನ್ನೊಂದು ವಚನಗಳೇನನ್ನು ಕೊಟ್ಟಿದ್ದಾರೆ ಅವು ಕೂಡ ಇದರಲ್ಲಿ ಇದೆ. ಅದು ಫುಲ್ಲು ಬುಕ್ಕು ದಿನಕ್ಕೆ ಒಂದು ಸಾರಿ ಓದಿ ಮುಗಿಸ್ಬೇಕು. ನೀವು ದಿನಕ್ಕೆ ಎಷ್ಟು ಬಾರಿ ಆದರೂ ಓದ್ಬೋದು, ನೀವು ಸಂಕಲ್ಪ ಮಾಡಿಕೊಂಡಾಗೆ. ಇದನ್ನು ಕೂಡ ಸಂಕಲ್ಪ ಪೂರ್ವಕವಾಗಿ ಮಾಡಬೇಕು. ಇದನ್ನು ನೀವು ಗುರುವಾರದಿಂದ ಓದ್ಬೋದು, ಅಥವಾ ಗುರುವಾರ ಒಂದಿನ ಆದರೂ ಓದ್ಬೋದು, ಅಥವಾ ಏಕಾಶಿ ಏಕಾದಶಿ ದಿನ ಓದ್ಬೋದು. ಏಕಾದಶಿ ದಿನ ತುಂಬ ಪವರ್ಫುಲ್ ಓದೋದ್ರಿಂದ ಅಂತ ಹೇಳ್ತಾರೆ. ಹಾಗೆ ಹಬ್ಬ ಹರಿದಿನಗಳಲ್ಲಿ ಅಂದರೆ ರಾಮನವಮಿ, ಗುರುಪೂರ್ಣಿಮಾ, ಗಣೇಶ ಚತುರ್ಥಿ ಇರುತ್ತಲ್ಲ ಆ ದಿನ, ಹೀಗೆ ಹಬ್ಬಗಳಲ್ಲಿ ಓದೋದ್ರಿಂದ ಪಠಿಸೋದ್ರಿಂದ ನಿಮಗೆ ನಿಮ್ಮ ಕಷ್ಟಕ್ಕೆ ನಿವಾರಣೆ ಆಗುತ್ತೆ. ಇದನ್ನು ನೀವು ಯಾವಾಗ ಬೇಕಾದರೂ ಓದ್ಬೋದು. ಬೆಳಗ್ಗೆ ಅಥವಾ ಬೆಳಗ್ಗೆ ಓದ್ಬೋದು ಅಥವಾ ಸಂಜೆ ಓದ್ಬೋದು. ನೀವು ಮನೆಯಲ್ಲಿ ಆರತಿ ಮಾಡ್ತೀರಾ, ಬಾಬಾ ಅವರ ಆರತಿ ಮಾಡ್ತೀರಾ ಅಂತ ಅಂದರೂ ಕೂಡ ಆ ಆರತಿಯ ನಂತರ ನೀವು ಓದ್ಬೋದು. ವಿಶೇಷವಾಗಿ ಇದು ಕಷ್ಟದ ಸಮಯದಲ್ಲಿ ಅಥವಾ ನಿಮ್ಮ ಮನಸ್ಸಿಗೆ ಶಾಂತಿ ಬೇಕಾದಾಗ ಓದುವುದು ಉತ್ತಮ. ಗುರುವಾರದಂದು ಪಠಿಸಿದರೆ ಹೆಚ್ಚು ಪುಣ್ಯ ಫಲ ಸಿಗುತ್ತೆ ಎಂದು ಹೇಳ್ತಾರೆ. ಇದರಿಂದ ಓದೋದ್ರಿಂದ ಫಲಪ್ರಾಪ್ತಿ ಏನೇನು ಫಲಪ್ರಾಪ್ತಿ ಆಗುತ್ತೆ ಅಂತ ಅಂದರೆ ಮನಸ್ಸಿಗೆ ಶಾಂತಿ ಸಿಗುತ್ತೆ, ನೆಮ್ಮದಿ ದೊರೆಯುತ್ತೆ, ಕುಟುಂಬದಲ್ಲಿ ಏಕತೆ ಬೆಳೆಯುತ್ತೆ, ಹಾಗೆ ಸಮಾಧಾನ, ಆರೋಗ್ಯ ಕೂಡ ಬೆಳೆಯುವುದು. ಮತ್ತು ಉದ್ಯೋಗದಲ್ಲಿ ಏನಾದರೂ ತೊಂದರೆ ಇದ್ದರೆ, ವ್ಯವಹಾರದಲ್ಲಿ ಏನಾದರೂ ತೊಂದರೆ ಇದ್ದರೆ ಅದು ನಿವಾರಣೆ ಆಗುತ್ತೆ. ಹಾಗೆ ನಿಮ್ಮ ಆತ್ಮದ ಬೆಳವಣಿಗೆಯೂ ಕೂಡ ಇದು ಕೃಪೆ ಆಗುತ್ತೆ. ಹಾಗೆ saibaba ಅವರ ಕೃಪೆ ಕೂಡ ಇರುತ್ತೆ. ಇದು ಎಲ್ಲ ಭಾಷೆಗಳಲ್ಲಿ ಲಭ್ಯ ಇದೆ. ನಿಮ್ಮ ಹತ್ರ ಸಾಯಿ ಸವ ಸ್ತವನ ಮಂಜರಿ ಇಲ್ಲ ಅಂತ ಅಂದರೆ ಯೂಟ್ಯೂಬಲ್ಲಿ ಹೋಗಿಬಿಟ್ಟು ಸಾಯಿ ಸ್ತವನ ಮಂಜರಿ ಕನ್ನಡ, ನಿಮಗೆ ಯಾವ ಲ್ಯಾಂಗ್ವೇಜ್ ಬೇಕೋ ಆ ಲ್ಯಾಂಗ್ವೇಜ್ ಆ ಲ್ಯಾಂಗ್ವೇಜಿಂದು ಸೆಲೆಕ್ಟ್ ಮಾಡಿಕೊಂಡು ನೀವು ಅದನ್ನು ಕೇಳಲೂಬಹುದು, ಓದಲೂಬಹುದು ಅಥವಾ ನೀವು ಕೇಳಲೂಬಹುದು. ಇದು ಕೂಡ ಪಿ ಡಿ ಎಫಲ್ಲಿ ಅವೈಲೇಬಲ್ ಇದೆ. ನೀವು ಪಿ ಡಿ ಎಫ್ನ ಡೌನ್ಲೋಡ್ ಮಾಡ್ಕೋಬಹುದು. ಹಾಗೆ ಇದು ಯೂಟ್ಯೂಬಲ್ಲಿ ಕೂಡ ಇದೆ, ಯೂಟ್ಯೂಬಲ್ಲೂ ಕೂಡ ಓದ್ಬೋದು. ಇದಕ್ಕೆ ಯಾವುದೇ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇಲ್ಲ. ಅಥವಾ ನಿಮ್ಮ ಮನಸ್ಸಿಗೆ ಶಾಂತಿ ಆಗೋಕ್ಕೆ ಅಂದರೆ ನೀವು ಸಂಕಲ್ಪಪೂರ್ವಕವಾಗಿ ಮಾಡ್ತೀನಿ ಅಂತ ಅಂದರೆ ನೀವು ಮೊದಲು ಬಾಬಾ ಅವ್ರ ಹತ್ರ ಪೂಜೆ ಮಾಡಿಬಿಟ್ಟು, ಬಾಬಾ ಅವ್ರಿಗೆ ಪೂಜೆ ಮಾಡಿ, ಅದು ಏನೇನು ಪೂಜೆ ಮಾಡ್ತೀರಾ ಅದು ಪೂಜೆ ಮಾಡಿಬಿಟ್ಟು ಒಂದು ಸಂಕಲ್ಪ ಮಾಡಿಕೊಂಡು, ಇಂಥ ಸಂಕಲ್ಪಕ್ಕೆ ನಾನು ಮಾಡ್ತಾಯಿದ್ದೀನಿ, ಇಷ್ಟು ದಿನ ಮಾಡ್ತೀನಿ. ಇದನ್ನು ಏಳು ದಿನ ಸಂಕಲ್ಪಪೂರ್ವಕವಾಗಿ ಮಾಡ್ಬೋದು. ಏಳು ದಿನ, ಹನ್ನೊಂದು ದಿನ ಅಥವಾ ಇಪ್ಪತ್ತೊಂದು ದಿನ, ನಲವತ್ತೆಂಟು ದಿನ. ನಲವತ್ತೆಂಟು ದಿನ ಅಂದರೆ ಒಂದು ಮಂಡಲ ಆಗುತ್ತೆ. ನೀವು ನಲವತ್ತೆಂಟು ದಿನ ಕೂಡ ಓದ್ಬೋದು. ಎಲ್ಲಾದರೂ ಒಂದಿನ ಸ್ಕಿಪ್ ಆಯಿತು ಅಂತ ಅಂದರೂ ಕೂಡ ನೀವು ಮತ್ತೆ ಹೊಸದಾಗಿ ಶುರು ಮಾಡಬೇಕು ಓದೋದಕ್ಕೆ. ಹಾಗಾಗಿ ಇದನ್ನು ಈ ಬುಕ್ಕಲ್ಲಿ ಕೊಟ್ಟಿದ್ದಾರೆ. ಈ ಸ್ತೋತ್ರ ಓದುವುದರಿಂದ ಏನೆಲ್ಲ ಉಪಯೋಗ ಆಗುತ್ತೆ ಭಕ್ತರಿಗೆ ಅಂತ ಅಂದರೆ, ಇದು ತ್ರಿವಾರಿ ಸತ್ಯ ಅಂತ ಕೂಡ ಈ ಬುಕ್ಕಲ್ಲಿ ಮೆನ್ಷನ್ ಆಗಿದೆ. ಏನಂದರೆ ಸಂತತಿ ಸಂತತಿಹೀನ ಸ್ತ್ರೀಯರಿಗೆ ಈ ಸ್ತೋತ್ರ ಓದುವುದರಿಂದ ಅವರಿಗೆ ಸಂತಾನ ಪ್ರಾಪ್ತಿಯಾಗುತ್ತದೆ. ಯಾರಿಗೆ ಮಕ್ಕಳಾಗಿರಲ್ವೋ ಅವರು ಈ ಸ್ತೋತ್ರವನ್ನು ಓದಿದರೆ ದಿನವೂ ಕೂಡ ಅವರಿಗೆ ಮಕ್ಕಳಾಗುತ್ತೆ ಅಂತ ಇದೆ. ಹಾಗೆ ಈ ಸ್ತೋತ್ರವನ್ನು ಓದುವವರ ರೋಗ ರುಜಿನಗಳು ನಾಶವಾಗುತ್ತವೆ. ನಿಮಗೆ ಏನೇ ಒಂದು ಕಾಯಿಲೆ ಇದ್ದರೂ ಕೂಡ ಅದು ಗುಣ ಆಗುತ್ತೆ, ಅದು ನಾಶ ಆಗುತ್ತೆ ಅಂತ ಇದರಲ್ಲಿ ಕೊಟ್ಟಿದ್ದಾರೆ. ಭಯ ಚಿಂತೆಗಳು ನಾಶವಾಗ್ತವೆ, ಎಲ್ಲರಿಂದಲೂ ಮಾನ್ಯತೆ ಸಿಗುತ್ತದೆ ಅಂತ. ನಿಮಗೆ ಏನಾದರೂ ವರ್ಕಲ್ಲಿ ನಿಮಗೆ ಮಾನ್ಯತೆ ಇಲ್ಲ ಅಂತಂದರೆ, ಇವಾಗ ಏನಾದರೂ ಒಂದು ಪ್ರಮೋಷನ್ ಬೇಕು ಅಂತಂದರೂ ಕೂಡ ವರ್ಕಲ್ಲಿ ನಿಮ್ಮನ್ನ ಯಾರೂ ಅಂದರೆ ಹೈಯರ್ ಆಗಿ ನೋಡ್ತಾ ಇಲ್ಲ ಅಂದರೂ ಕೂಡ ನಿಮಗೆ ಅಲ್ಲಿ ಮಾನ್ಯತೆ ಸಿಗುತ್ತೆ ಅಂತ ಇದರಲ್ಲಿ ಮೆನ್ಷನ್ ಆಗಿದೆ. ಹಾಗಾಗಿ ನೀವು ಸ್ತವನ ಮಂಜರಿಯನ್ನು ಪಠಿಸಿ. ಹಾಗೆ ಇದ್ರೆ ಇದನ್ನು ಓದೋದ್ರಿಂದ ಒಂದು ವರ್ಷ ಬಿಟ್ಟು ಬಿಡದೆ ನೀವು ಓದಿದರೆ ಸ್ತವನ ಮಂಜರಿ ದಟ್ಟ ದಾರಿದ್ರ್ಯ ಕೂಡ ಹೋಗಿ ಅವರ ಮನೆಯಲ್ಲಿ ಕುಬೇರನ ಕಟಾಕ್ಷ ಆಗುತ್ತೆ ಅಂತ ಈ ಬುಕ್ಕಲ್ಲಿ ಇದೆ. ಯಾರು ಬಡತನದಿಂದ ನರಳ್ತಾ ಇರ್ತಾರೋ, ಯಾರು ಹಣಕಾಸಿನ ಸಮಸ್ಯೆಯಿಂದ ನ ಬಳಲ್ತಾ ಇರ್ತಾರೋ ಅವರಿಗೆ ಇದು ಒಂದು ಬಲ ಶಕ್ತಿ ಅಂತಲೇ ಹೇಳ್ಬೋದು. ಇದು ಕೂಡ ಎಲ್ಲ ಬುಕ್ ಸ್ಟಾಲಲ್ಲಿ ಸಿಗುತ್ತೆ ಅಂತ ಅನಿಸುತ್ತೆ, ಕೇಳಿ ನೋಡಿ. ಅಥವಾ shirdi ಗೆ ಹೋದರೆ shirdi ಯಲ್ಲಿ ಫೈವ್ ರುಪೀಸ್ಗೆ ಒಂದು ಬುಕ್ಕು, ಹಾಗಾಗಿ ಅಲ್ಲಿ ತೊಗೊಂಡು ಓದಿ. ಸ್ಟಾರ್ಟಿಂಗಲ್ಲಿ ಓದೋರಿಗೆ ಒಂದು ಸ್ವಲ್ಪ ಕಷ್ಟ ಅನ್ನಿಸ್ಬೋದು, ಏನಪ್ಪ ಹೀಗಿದೆ ಅಂತ. ಏನು ಅಂದರೆ ಚಿಕ್ಕ ಚಿಕ್ಕ ಅಕ್ಷರದಲ್ಲಿದೆ. ಒಂದು ಫಸ್ಟಿಗೆ ಓದಬೇಕಾದ್ರೆ ನಿಮಗೆ forty five minutes, one hour ಅಥವಾ ತರ್ಟಿ ಫೈವ್ ಮಿನಿಟ್ಸ್ ಹೀಗಾಗುತ್ತೆ. ಸ್ಪೀಡಾಗಿ ಓದೋರಿದ್ದರೆ ಒಂದು ಟ್ವೆಂಟಿ ಮಿನಿಟ್ಸಲ್ಲಿ ಓದಿ ಮುಗಿಸ್ಬೋದು. ಇದನ್ನು ಓದ್ತಾ ಓದ್ತಾ ದಿನ day by day day by day ನೀವು ಓದೋ ಸ್ಪೀಡು ಜಾಸ್ತಿ ಆಗುತ್ತೆ. ಆವಾಗ ನೀವು ಟ್ವೆಲ್ ಮಿನಿಟ್ ಫಿಫ್ಟೀನ್ ಮಿನಿಟ್ಸ್ಗೆ ಮುಗಿಸ್ತೀರ. ಇದನ್ನು ಓದಿ ಎಲ್ಲರಿಗೂ ಒಳ್ಳೆಯದಾಗಲಿ. ಹಾಗೆ ಬಾಬಾ ಅವರ ಕೃಪಾ ಕಟಾಕ್ಷ ನಿಮ್ಮ ಮೇಲೂ ಇರಲಿ.